So Suresh Kumar sir ಮತ್ತು ಮೇಡಮ್ ಅಲ್ಲಿ ರೊಮ್ಯಾಂಟಿಕ್ ಯಾರು?
ನೀವೇ ಆನ್ಸರ್ ಮಾಡಬೇಕಲ್ಲ.
ಅಮ್ಮ. ಸೊ ನಮ್ಮಮ್ಮಂಗೆ ಹೆಂಗೆ ಅಂದರೆ, ನಾನು ಯಾವಾಗಲೂ ಹೇಳ್ತೈತೆ, ನಾನು ನಮ್ಮಮ್ಮನ ಸೆಕೆಂಡ್ ಲವ್ ಅಂತ. ಫಸ್ಟ್ ಲವ್ ಯಾವಾಗಲೂ ನಮ್ಮ ಅಪ್ಪನೇ. ಏನೇ ಆಗಲಿ, ಈಗ ಅಡುಗೆ ಮಾಡಿರಲಿ, ಫಸ್ಟ್ ನಮ್ಮಪ್ಪ ತಿನ್ನಬೇಕು. He has to tell ಹಾಂ ಚೆನ್ನಾಗಿದೆ ಅಂತ. ಅವ್ರ ಡ್ರೆಸ್ ಆದ್ರೂ ಫಸ್ಟ್ ನಮ್ಮಪ್ಪನ ಮುಂದೆ ಹೋಗಿ ನಿಂತ್ಕೋಬೇಕು. ಸೊ ಫಸ್ಟ್ ಲವ್ ಯಾವಾಗಲೂ, ನಾನು ಎಷ್ಟೇ ಒಳ್ಳೆ ಮಗಳಾಗಲಿ, ಎಷ್ಟೇ ಬೆಸ್ಟ್ ಫ್ರೆಂಡ್ ಆಗಲಿ, ಅವ್ರ ಫಸ್ಟ್ ಲವ್ ಯಾವಾಗಲೂ Suresh ಕುಮಾರೇ.
Nice nice. Okay, ನಂದು ಎರಡನೇ ಕ್ವಶನು, ಇಬ್ಬರಲ್ಲಿ ಯಾರಿಗೆ ಬೇಗ ಅಂದರೆ ಸಣ್ಣ ಪುಟ್ಟ ವಿಚಾರಕ್ಕೂ ಬೇಗ ಕೋಪ ಬರುತ್ತೆ? ಓ ಹೌದಾ ಸರ್?
ಇಲ್ಲ, ಸಿಟ್ಟು ಅಂತಂದರೆ ನನ್ನ ಅಸಹನೆನ, ಯಾವುದ್ರ ಬಗ್ಗೆ ನಂಗೆ ಇಷ್ಟ ಇಲ್ಲದೆ ಇರೋದನ್ನ ತೋರಿಸ್ತೀನಿ ಅಷ್ಟೇ. ಸಿಟ್ಟು ಅಂದರೆ ಇದುವರೆಗೂ ಕೂಡ ನಾನು ಬೈದಿಲ್ಲ. ಹೇಳ್ತಾರಲ್ಲ ಡೊಮೆಸ್ಟಿಕ್ ವೈಲೆನ್ಸು, ಹೊಡೆಯೋದು, ಅದೆಲ್ಲ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಇನ್ಫ್ಯಾಕ್ಟ್ ಜಗಳ ಮಾಡ್ಕೊಂಡು ಊಟ ಬಿಟ್ಟಿಲ್ಲ, ಏನಿಲ್ಲ. ನನ್ನ ಅಸಹನೆನ ತಕ್ಷಣ, ಅದು ಕೂಡ ಒಂದು ಸಲ ಈಗ ಒಂದು 15-20 ವರ್ಷ ಭಾಳ ಕಡಿಮೆ ಆಗಿದೆ. ತುಂಬ ತಕ್ಷಣ ರಿಯಾಕ್ಟ್ ಮಾಡ್ತಾಯಿದ್ದೆ ಸಡನ್ನಾಗಿ. ಅವರು ರಿಯಾಕ್ಟ್ ಮಾಡೋದಿಲ್ಲ, ಅದು ತೋರಿಸ್ತಾರೆ.
ಇಬ್ಬರಲ್ಲಿ ಯಾರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ?
ಚಾನ್ಸೇ ಇಲ್ಲ.
ರೆಡಿ. ಸೊ ಮೇಡಮೇ ಚೆನ್ನಾಗಿ ಅಡುಗೆ ಮಾಡ್ತಾರಂತೇಳಿ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ.
ಯಾಕೆಂದರೆ ನಾನು ಚೆನ್ನಾಗಿ ಮಾಡ್ತಾ ಇದ್ದನೋ ಗೊತ್ತಿಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ.
ಹಾಂ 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 ಓಕೆ, ಏನು ಮಾಡೋಕೆ ಬರಲ್ಲ ಸರ್.
ನಮ್ಮ ತಾಯಿ ನನ್ನನ್ನು ಅಡುಗೆ ಮನೆಗೆ ಬಿಡಲಿಲ್ಲ ನನಗೆ.
ನಿಮ್ಮ ಫೇವ್ರೆಟ್ ಫುಡ್ ಯಾವುದು ಸರ್?
ಇತ್ತೀಚೆಗೆ ನನ್ನ ಮಗಳು, ನನ್ನ ಅಳಿಯ ಅನೇಕ ಫುಡ್ಗಳನ್ನ ಕಲಿಸ್ಬಿಟ್ಟಿದ್ದಾರೆ.
ಓಕೆ
ಇಟಾಲಿಯನ್ ಫುಡ್ಡಿಂದ ಹಿಡಿದು ಬೇರೆ ಬೇರೆ ಫುಡ್ಡು. ಆದರೆ ನಾನು ಇವತ್ತು ಇಷ್ಟಪಡೋದು ನಮ್ಮ ತಾಯಿ ಚಿಕ್ಕ ವಯಸ್ಸಿಂದ ಒಂದು ಗೊಡ್ಡು ಸಾರು ಅಂತ ಮಾಡ್ತಾಯಿದ್ರು. ಮಲೆನಾಡು ಕಡೆ ಎಲ್ಲ ತುಂಬ ಫೇಮಸ್ ಅದು.
ಬೇಳೆ ಹಾಕದೆ ಮಾಡೋದು.
ಒಂದು ಗೊಡ್ಡು ಸಾರು. ನಾನು ಇನ್ಫ್ಯಾಕ್ಟ್ ಈ ನಾರ್ತ್ ಇಂಡಿಯಾಗೆಲ್ಲ ಟೂರ್ಗೆ ಹೋದಾಗ, ಟ್ರೆಕ್ಕಿಂಗ್ ಹೋದಾಗ ನಮ್ಮ ತಾಯಿ ನಾನು ಫೋನ್ ಮಾಡಿಬಿಡ್ತಾಯಿದ್ದೆ, ಒಂದು ಗೊಡ್ಡು ಸಾರು ಮಾಡು, ಒಂದು ಹಪ್ಪಳ ಕಡಿ, ಅನ್ನ ತಿಳಿ ಸಾರು ಹಪ್ಪಳ ಅಷ್ಟು ಅಂತ.
ಓಕೆ, ಒಂದು ದಿವಸ ಬೆಳಗ್ಗೆನೇ ಎದ್ದು ಮೇಡಮು ಒಂದು ಬಿಸಿಬೇಳೆಭಾತ್ ತಿನ್ಬೇಕು ಅನಿಸ್ತಾ ಇದೆ ನಿಮ್ಮ ಕೈಲಿ ಅಂತ ಹೇಳ್ತಾರೆ. ಹೆಂಗೆ ಮಾಡ್ತೀರಾ ನೀವು? ಏನೇನು ಹಾಕಿ ಮಾಡ್ತೀರಾ ಹೇಳ್ಬೋದಾ?
ಅವ್ರಿಗೆ ನನ್ನ ಗಂಡ ಮಾಡಿದ್ದು ಬಿಸಿಬೇಳೆಬಾತ್ ತಿನ್ನೋದು ನನ್ನ ಹಣೆಯಲ್ಲಿ ಬರ್ದಿಲ್ಲ ಅಂತ ಗೊತ್ತಿರೋದ್ರಿಂದ ಯಾವತ್ತೂ ಕೇಳೋಕ್ಕೆ ಹೋಗಲ್ಲ.
ಚೆನ್ನಾಗಿದೆ.